Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಪೊಲೀಸು, ನೀವು ಹೇಳಿದ್ದನ್ನೆಲ್ಲ ಕೇಳ್ಕೊಂಡು ಕೈ ಕೊಟ್ಕೊಂಡು ಕುಂತ್ಕೊಳ್ಳೋಕೆ ಇದನ್ನೇನ್ ನಿಮ್ಮ ಮನೆ ಅನ್ಕೊಂಡಿದ್ದೀರಾ? ಅರೆಸ್ಟ್ ಗೌರವ ಕೊಟ್ಟು ಅರೆಸ್ಟ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಪೊಲೀಸ್ ಹೇಳ್ತಾರೆ. ಅರೆಸ್ಟಾ? ಅರೆಸ್ಟ್ ಹೇಗ್ ಮಾಡ್ತೀರಾ ಸರ್? ಯಾವ ಆಧಾರದ ಮೇಲೆ ಮಾಡ್ತೀರಾ ಅಂತ ರಂಗನಾಥ್ ಕೇಳ್ತಾರೆ. ವಾಸುದೇವನ್ ಕೊಟ್ಟಿರೋ ಕಂಪ್ಲೇಂಟ್ ಆಧಾರದ ಮೇಲೆ ಅವ್ರ ಮಗಳನ್ನ ನೀನು ಮತ್ತೆ ನಿನ್ ಮಗ ಇಬ್ರು ಸೇರಿ ಕಿಡ್ನಾಪ್ ಮಾಡಿದೀರಾ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಪೊಲೀಸ್ ಹೇಳ್ತಾರೆ. ಅಯ್ಯಯ್ಯೋ, ನನ್ ಗಂಡ ಕಿಡ್ನಾಪ್ ಮಾಡೋರೆಲ್ಲ ಅಲ್ಲ ಸರ್, ಇವ್ರ ಮಗಳು ಹೇಗ್ ಕಾಣ್ತಾ ಇಲ್ವೋ ನನ್ ಮಗನೂ ಹಂಗೆ ಕಾಣ್ತಾ ಇಲ್ಲ ಸರ್. ಇವ್ರು ಇವ್ರ ಹೆಂಡತಿ ಸೇರಿ ನಮ್ ಮಗನ ಕಿಡ್ನಾಪ್ ಮಾಡಿದಾರೆ ಅಂತ ನಾನೇ ಒಂದ್ ಕಂಪ್ಲೇಂಟ್ ಕೊಡ್ಲಾ ಸರ್ ಅಂತ ಶಾಂತಿ ಹೇಳ್ತಾಳೆ. ನೀವು ಕಂಪ್ಲೇಂಟ್ ಕೊಟ್ಟ ತಕ್ಷಣ ತಗೊಳಕ್ಕೆ ಇದೇನ್ ಪೋಸ್ಟ್ ಆಫೀಸ್ ಅಲ್ಲ ರೀ, ಪೊಲೀಸ್ ಸ್ಟೇಷನ್ ಇದು ಅಂತ ಪೊಲೀಸ್ ಹೇಳ್ತಾರೆ. ಹಲೋ ಸರ್, ಅವ್ರ ಮಗಳೇನು ಸ್ಕೂಲ್ಗೆ ಹೋಗೋ ಹುಡುಗಿ ಅಲ್ಲ, ನನ್ ತಮ್ಮ ಆಗಿರ್ಬೋದು ಅಥವಾ ಅವ್ರ ಮಗಳೇ ಆಗಿರ್ಬೋದು, ಇಬ್ರು ಮೇಜರ್, ನೀವು ಯಾವ್ದೇ ಕಾರಣಕ್ಕೂ ಆಕ್ಷನ್ ತಗೊಳ್ಳೋ ತರ ಇಲ್ಲ ಅಂತ ಮನೋಜ ಹೇಳ್ತಾನೆ. ಓಹೋ ಹೌದಾ, ಸರಿ, ಎಲ್ಲಿ ಅವರಿಬ್ರು ಮದ್ವೆ ಮಾಡ್ಕೊಂಡು ಹೋಗಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ತೋರ್ಸಿ, ಒಂದ್ ಫೋನ್ ಮಾಡ್ರಿ ನಿಮ್ ತಮ್ಮಂಗೆ ನೋಡೋಣ. ಹಲ್ಕ ನನ್ ಮಗ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ ಅಂತ ಪೊಲೀಸ್ ಹೇಳ್ತಾರೆ. ಸರ್ ಸ್ವಲ್ಪ ಗೌರವದಿಂದ ಮಾತಾಡ್ಬೇಕು, ನನ್ಗಳ ಮೇಲೆ ಈ ತರ ಎಲ್ಲ ದರ್ಪ ತೋರ್ಸೋದು ಚೆನ್ನಾಗಿರಲ್ಲ ಸರ್ ಅಂತ ರಂಗನಾಥ್ ಹೇಳ್ತಾರೆ. ಮತ್ತೆ ರವಿ ಯಾಕ್ರಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ ಅಂತ ಶಾಂತಿ ಹೇಳ್ತಾಳೆ. ಏನೋ ಪ್ರಾಬ್ಲಮ್ ಆಗಿರ್ಬೋದು, ರವಿ ಆ ತರ ಎಲ್ಲ ಮಾಡಲ್ಲ, ಆ ತರದವ್ನಲ್ಲ, ರವಿ ಮೇಲೆ ನನಗ್ ಬಲವಾದ ನಂಬಿಕೆ ಇದೆ ಶಾಂತಿ, ರವಿ ಆ ತರದವ್ನಲ್ಲ ಅಂತ ರಂಗನಾಥ್ ಹೇಳ್ತಿರ್ತಾರೆ. ಸರ್ ಪ್ಲೀಸ್ ನನ್ ಮಾತ್ ಕೇಳಿ, ನನ್ ಮಗ ಬರ್ತಾ ಇದ್ದಂಗೆ ನಾನು ಇಲ್ಲಿ ಕರ್ಕೊಂಡ್ ಬರ್ತೀನಿ. ಯಾವ್ದೋ ಹಳೆ ಸೇಡ್ ಇಟ್ಕೊಂಡು ಇವ್ರು ನನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ದಯವಿಟ್ಟು ಅದ್ರ ಮೇಲೆ ಆಕ್ಷನ್ ತಗೋಬೇಡಿ ಸರ್ ಪ್ಲೀಸ್, ನಮ್ಮನ್ನ ಹೊರಡೋದಕ್ ಬಿಡಿ ಸರ್ ಪ್ಲೀಸ್ ಅಂತ ಹೇಳಿ ರಂಗನಾಥ್ ಅಲ್ಲಿಂದ ಹೊರಡ್ತಾ ಇರ್ತಾರೆ. ಏಯ್ ಎಲ್ಲೋ ಹೋಗ್ತಾ ಇದೀಯಾ ಲೋಫರ್ ಅಂತ ಹೇಳಿ ಕತ್ತನ್ ಪಟ್ಟಿ ಇಟ್ಕೊಂತಾರೆ. ಎಳ್ಕೊಂಡೋಗಿ ಜೋರಾಗಿ ತಳ್ತಾರೆ ಪೊಲೀಸ್. ರಂಗನಾಥ್ಗೆ ತುಂಬಾನೇ ಹೇಟಾಗಿ ಅಲ್ಲೇ ಕುಸ್ತೋಗ್ತಾರೆ. ಸರ್ ಯಾಕ್ ಸರ್ ನನ್ ಗಂಡಂಗೆ ಆ ತರ ತಳ್ಳಿದ್ರಿ ಅಂತ ಶಾಂತಿ ಹೇಳ್ತಾಳೆ. ಏನ್ ಸೌಂಡು, ಸ್ಟೇಷನ್ ಅಲ್ಲಿ ಸೈಲೆಂಟ್ ಆಗಿರ್ಬೇಕು ಸರ್, ನಾಲ್ಕ್ ಕೊಡಿ ಆ ಮುತ್ಕುಂಗೆ, ಅವಾಗ ನಿಜ ಬಾಯಿ ಬಿಡ್ತಾನೆ ಅಂತ ಶೀಲಾ ಹೇಳ್ತಾರೆ. ಬಾಯಿ ಮುಚ್ಕೊಂಡಿರ್ರಿ ನೀವು ಅತ್ತೆ, ನೀವ್ ಎದ್ರುಕೋಬೇಡಿ ಅತ್ತೆ, ನನಗ್ ಗೊತ್ತಿರೋರ್ ಹತ್ರ ಮಾತಾಡ್ತೀನಿ ನಾನು, ಲಾಯರ್ ಯಾರಾದ್ರೂ ಇದಾರ ಅಂತ ತಿಳ್ಕೊಂತೀನಿ, ನಾವು ಕಾನೂನ್ ಮುಖಾಂತರನೇ ಹೋರಾಡೋಣ ಅತ್ತೆ, ನೀವು ಟೆನ್ಷನ್ ಮಾಡ್ಕೋಬೇಡಿ ಅತ್ತೆ ಅಂತ ಅಲ್ಲಿಂದ ರೋಹಿಣಿ ಹೋಗ್ತಾಳೆ. ಶ್ರುತಿನ ಯಾವ ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ದು ಅಂತ ಪೊಲೀಸ್ ಕೇಳ್ತಾರೆ. ಸರ್ ಹತ್ರದಲ್ಲೇ ಇರೋ ಚನ್ಕೇಶವ ದೇವಸ್ಥಾನಕ್ಕೆ ಸರ್ ಅಂತ ವಾಸುದೇವನ್ ಹೇಳ್ತಾರೆ. ಹೋಗ್ರಿ, ಅಲ್ಲಿ ಹೋಗಿ ಏನಾದ್ರೂ ಆಗಿದ್ಯಾ ಅಂತ ವಿಚಾರಿಸ್ಕೊಂಡ್ ಬನ್ರಿ ಅಂತ ಪೊಲೀಸ್ ಹೇಳ್ತಾರೆ. ಅಲ್ಲಿಗೆ ಮೀನಾ ಬರ್ತಾಳೆ. ಮಾವನ್ನ ನೋಡಿ ಓಡ್ ಬಂದು, ಏನಿದು ಮಾವ, ನಿಮ್ಮನ್ನ ಯಾಕೆ ಇಲ್ಲಿ ಕೂರ್ಸಿದಾರೆ, ನೀವೇನ್ ತಪ್ಪು ಮಾಡಿದೀರಾ ಮಾವ, ಮಾತಾಡಿ ಮಾವ, ಏನಾಯ್ತು ಅಂತ ಮೀನಾ ಕೇಳ್ತಾ ಇರ್ತಾಳೆ. ಏಯ್ ಯಾರಮ್ಮ ನೀನು ಅಂತ ಪೊಲೀಸ್ ಕೇಳ್ತಾರೆ. ಸರ್ ಅವರು ನಮ್ಮ ಮಾವ ಸರ್, ಅವ್ರು ಯಾವ ತಪ್ಪು ಮಾಡೋರಲ್ಲ ಸರ್, ಅವರು ದೇವ್ರಿದ್ದಾಗೆ ಅಂತ ಮೀನಾ ಹೇಳ್ತಾಳೆ. ಶ್ರೀಲಂಕಾದಲ್ಲಿ ರಾವಣನು ದೇವ್ರೆ, ಅವ್ನ್ ಕಿಡ್ನಾಪ್ ಮಾಡ್ಲಿಲ್ವಾ, ಇದು ಅಷ್ಟೇ ಸೇಮ್ ಟು ಸೇಮೆ ಅಂತ ಪೊಲೀಸ್ ಹೇಳ್ತಾರೆ. ಇಲ್ಲ ಸರ್, ಇವ್ರ ಬಗ್ಗೆ ನಿಮಗ್ ಗೊತ್ತಿಲ್ಲ, ಯಾರನ್ ಬೇಕಾದ್ರೂ ಕೇಳಿ ನೋಡಿ ಸರ್, ಇವ್ರ ವ್ಯಕ್ತಿತ್ವ ಎಂತದ್ದು ಅಂತ ನಿಮ್ಗೆ ಗೊತ್ತಾಗುತ್ತೆ ಅಂತ ಮೀನಾ ಹೇಳ್ತಾಳೆ. ಯಾರನ್ನೋ ಯಾಕೆ ಕೇಳ್ಬೇಕು, ಇನ್ ಸ್ವಲ್ಪ ಹೊತ್ತು ಅವ್ರ ಬಾಯಲ್ಲೇ ನಿಜ ಏನು ಅಂತ ಕಕ್ಕಿಸ್ತೀವಿ, ನಮ್ ಸ್ಟೈಲ್ ನಲ್ಲಿ ವರ್ಕ್ ಮಾಡೋದು ಇನ್ನೂ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಶ್ರುತಿ ಅನ್ನೋ ಹುಡ್ಗಿನ ರವಿ ಮತ್ತೆ ಅವ್ರ ತಂದೆ ಇಬ್ರು ಸೇರಿ ಕಿಡ್ನಾಪ್ ಮಾಡಿದಾರೆ ಅಂತ ಕಂಪ್ಲೇಂಟ್ ಬಂದಿದೆ, ಅಂತ ಪೊಲೀಸ್ ಹೇಳ್ತಾರೆ. ಇಲ್ಲ ಸರ್, ಇದರಲ್ಲಿ ಅವ್ರ ತಪ್ಪೇನೂ ಇಲ್ಲ, ಅದೇನಂದ್ರೆ ರವಿ ಅಂತ ವಿಷಯ ಹೇಳಕ್ ಬರ್ಬೇಕಾದ್ರೆ ಅಮ್ಮೋ ನನಗ್ ಗೊತ್ತು ಹೋಗಮ್ಮ ಬಾಯ್ ಬಿಡ್ಸೋದು, ನೀನೇನ್ ಹೇಳೋದು, ಎಲ್ರು ಹೇಳೋದನ್ನೆಲ್ಲ ಕೇಳೋದಕ್ಕಲ್ಲ ನಾನು ಇಲ್ಲಿರೋದು, ಹೋಗಮ್ಮ ಹೊರ್ಗೆ, ಹೋಗಮ್ಮ ಅಂದ್ರೆ ಅರ್ಥ ಆಗ್ತಾ ಇಲ್ವಾ, ಹೋಗ್ ಹೊರ್ಗೆ ಅಂತ ಕಳಿಸ್ಬಿಡ್ತಾರೆ. ರೋಹಿಣಿ ಫೋನ್ ಮಾಡಿ ಒಳಗಡೆ ಬರ್ತಾಳೆ. ರೋಹಿಣಿ ಏನಾಯ್ತು, ಯಾರ ಹತ್ರನಾದ್ರೂ ಮಾತಾಡ್ದ ಅಂತ ಮನೋಜ ಕೇಳ್ತಾನೆ. ಪೂಜಾ ಹತ್ರ ಮಾತಾಡಿದೀನಿ ಮನೋಜ್, ಯಾರಾದ್ರೂ ಗೊತ್ತಾಗಿದ ತಕ್ಷಣ ಫೋನ್ ಮಾಡ್ತೀನಿ ಅಂತ ಹೇಳಿದಾಳೆ. ನೀವ್ಯಾಕೆ ನಿಮ್ MD ಹತ್ರ ಮಾತಾಡ್ಬಾರ್ದು, ಡೆಫಿನೆಟ್ಲಿ ಅವ್ರಿಗೆ ಯಾರಾದ್ರೂ ಇನ್ಫ್ಲೂಯೆನ್ಸರ್ ಪರ್ಸನ್ ಗೊತ್ತಿರ್ತಾರೆ, ಮಾತಾಡಿ ಮನೋಜ್, ಪಕ್ಕಾ ಏನಾದ್ರೂ ಹೆಲ್ಪ್ ಆಗುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಅದು ರೋಹಿಣಿ ಐಡಿಯಾ ಏನೋ ತುಂಬಾ ಚೆನ್ನಾಗಿದೆ, ಆದ್ರೆ MD ಊರಲ್ಲಿಲ್ಲ, ಎಲ್ಲೋ ಆಚೆ ಹೋಗಿದ್ದಾರೆ, ಈ ತರ ವಿಷಯ ಎಲ್ಲ ಫೋನಲ್ಲಿ ಮಾತಾಡೋದು ಅಷ್ಟು ಚೆನ್ನಾಗಿರಲ್ಲ ಅನ್ಸುತ್ತೆ ಅಂತ ಮನೋಜ ಹೇಳ್ತಾನೆ. ಅಷ್ಟ್ರಲ್ಲಿ ಕನಕ ಓಡ್ ಬಂದು, ಅಕ್ಕ ಏನಾಯ್ತಕ್ಕ, ಮಾವನ್ ಯಾಕೆ ಪೊಲೀಸ್ ಅವ್ರು ಕರ್ಕೊಂಡ್ ಬಂದಿದ್ದಾರೆ ಅಂತ ಕೇಳ್ತಾಳೆ. ನೀನ್ ಮಾಡಿರೋ ಗನಂದಾರಿ ಕೆಲ್ಸಾನೇ ಹಂಗಿದೆ, ಒಬ್ರು ಕಣ್ಣಲ್ಲಿ ನೀರ್ ಬರೋ ತರ ಮಾಡಿರ್ಲಿಲ್ಲ ಅವ್ರು, ಆದ್ರೆ ಇವತ್ತು ಅವ್ರ ಕಣ್ಣಲ್ಲಿ ನೀರ್ ಬರೋ ತರ ಮಾಡ್ಬಿಟ್ಟಲ್ಲೇ ನೀನು ಅಂತ ಮೀನಾ ಒಡೆಯಕ್ ಹೋಗ್ತಾಳೆ. ಅಕ್ಕ ಸತ್ಯವಾಗ್ಲೂ ಹೇಳ್ತೀನಕ್ಕ, ಈ ವಿಷಯ ಎಲ್ಲ ಇಲ್ಲಿವರೆಗೂ ಬರುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ ಅಕ್ಕ, ನೀನೇನು ಯೋಚನೆ ಮಾಡ್ಬೇಡ, ಎಲ್ಲ ನಾನ್ ನೋಡ್ಕೊಂತೀನಿ ಅಂತ ರವಿ ಹೇಳಿದ್ದ ಅಕ್ಕ ಅಂತ ಕನಕ ಹೇಳ್ತಾಳೆ. ಈಗ ಅವನ್ ಪಾಡ್ಗ ಅವನು ಹೋಗ್ಬಿಟ್ಟ, ನೀವು ಮನೆಗೋಗಿ ನಾನು ಹಿಂದೆನೆ ಬರ್ತೀನಿ ಅಂತ ಹೇಳ್ದವನು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನ್ ಕಣೆ. ಕನಕ ನಿಜ ಹೇಳು, ಅವ್ರು ಎಲ್ಲೋದ್ರು ಅಂತ ಮೀನಾ ಕೇಳ್ತಾಳೆ. ಸತ್ಯವಾಗ್ಲೂ ಹೇಳ್ತೀನಕ್ಕ, ಅವ್ರು ಎಲ್ಲೋದ್ರು ಅಂತ ನನಗ್ ಗೊತ್ತಿಲ್ಲ ಅಂತ ಕನಕ ಹೇಳ್ತಾಳೆ. ಲೇ ಕನಕ, ಸತ್ಯ ಹೇಳ್ಬಿಡು, ಅವ್ರಿಬ್ರು ಬರೋವರೆಗೂ ಮಾವನ್ನ ಬಿಡಲ್ಲ ಅಂತ ಕುಂತಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ನಿಜವಾಗ್ಲೂ ನನ್ಗೇನು ಗೊತ್ತಿಲ್ಲ ಅಕ್ಕ, ರವಿ ಕಾಲ್ ಮಾಡಿದೆ, ಅವ್ನ್ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ, ರವಿ ಹಿಂಗ್ ಮಾಡ್ತಾನಂತ ನಂಗೂ ಗೊತ್ತಿರ್ಲಿಲ್ಲ ಅಕ್ಕ ಅಂತ ಕನಕ ಹೇಳ್ತಾಳೆ. ಯಾಕೆ ಹೀಗ್ ಮಾಡ್ದ, ಈ ತರ ಮಾಡ್ತಾನಂತ ನನ್ಗೂ ಗೊತ್ತಿರ್ಲಿಲ್ಲ, ದೇವ್ರೇ ಈಗ ನಾನ್ ಏನ್ ಮಾಡ್ಲಿ ನೋಡು, ಯಾವ್ದೇ ಕಾರಣಕ್ಕೂ ನೀನ್ ಇಲ್ಲಿರ್ಬೇಡ, ಹೊರಡು ಅಂತ ಹೇಳಿ ಒಳಗಡೆ ಹೋಗ್ಬಿಡ್ತಾಳೆ ಮೀನಾ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ರವಿ ಮತ್ತೆ ಶ್ರುತಿ ಇಬ್ರು ಮನೆಗ್ ಬರ್ತಾರೆ. ಫ್ರೆಂಡು ಅವ್ರಿಗೋಸ್ಕರನಂತೆ ಮನೆ ರೆಡಿ ಮಾಡಿರ್ತಾರೆ. ರೋಶ್ನಿ, ನಾವಿಲ್ಲಿ ಸ್ವಲ್ಪ ದಿನ ಇರ್ಬೋದಲ್ವಾ ಅಂತ ಶ್ರುತಿ ಕೇಳ್ತಾಳೆ. ನೀವ್ ಇರ್ಲಿ ಅಂತಾನೆ ಈ ಮನೆ ನಾನು ರೆಡಿ ಮಾಡ್ಸಿರೋದು, ನೀವಿವಾಗ ರೆಸ್ಟ್ ಮಾಡಿ ನಾನ್ ಬರ್ತೀನಿ ಅಂತ ಹೇಳಿ ರೋಹಿಣಿ ಅಲ್ಲಿಂದ ಹೋಗ್ತಾಳೆ. ರೋಶ್ನಿ, ನನ್ ಫ್ರೆಂಡು ನಮ್ಮ ಅಪ್ಪ ಅಮ್ಮ ಎಲ್ಲ ಹುಡಿಕೊಂಡು ಬರ್ಬೋದು, ನಾವ್ ಇಲ್ಲಿದ್ದೀವಿ ಅಂತ ಯಾರಿಗೂ ಹೇಳ್ಬೇಡ ಅಂತ ಶ್ರುತಿ ಹೇಳ್ತಾಳೆ. ಅವ್ರು ಬಂದ್ರು ನಾನು ಏನೂ ಹೇಳಲ್ಲ, ಅಷ್ಟೇ ಅಲ್ಲ ಅಷ್ಟ್ ಈಸಿಯಾಗಿ ಇಲ್ಲಿ ಯಾರೂ ಬರಕ್ಕಾಗಲ್ಲ ಅಂತ ರೋಶ್ನಿ ಹೇಳ್ತಾಳೆ. ಶ್ರುತಿ ತುಂಬಾನೇ ಖುಷಿಯಾಗಿ, ಫೈನಲಿ ನಾವಿಬ್ರು ಗಂಡ ಹೆಂಡ್ತಿ, ನಮ್ ಮದ್ವೆ ಆಗುತ್ತೋ ಇಲ್ವೋ ಅಂತ ಎಷ್ಟು ಟೆನ್ಷನ್ ಆಗಿದೆ ಗೊತ್ತಾ, ಈಗ ನಾನು ಮಿಸ್ಸಸ್ ರವಿ, ನಮ್ ತಂದೆ ತಾಯಿ ಕೈಯಲ್ಲಿ ಅಷ್ಟೇ ಅಲ್ಲ ನಮ್ಮನ್ನೀಗ ಯಾರು ದೂರ ಮಾಡಕ್ಕಾಗಲ್ಲ, I love you Ravi ಅಂತ ಶ್ರುತಿ ಹೇಳ್ತಿರ್ತಾಳೆ. ಆದ್ರೆ ರವಿ ಏನು ಮಾತಾಡ್ದೆ ಏನೋ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಯಾಕ್ ರವಿ, ನೀನು ಖುಷಿ ಆಗಿಲ್ವಾ, don't worry, ಇಲ್ಲಿ ಯಾರು ಬರೋದಕ್ಕಾಗಲ್ಲ ಅಂತ ಶ್ರುತಿ ಹೇಳ್ತಾಳೆ. ಹಂಗಲ್ಲ ಶ್ರುತಿ, ಅದ್ಕೆಗೆ ಮನೆಗ್ ಬರ್ತೀವಂತ ಹೇಳಿದೆ, ಅವ್ರ ಸ್ಥಿತಿ ನೆನ್ಸ್ಕೊಂಡ್ರೆ ನನ್ಗೆ ಭಯ ಆಗ್ತಾ ಇದೆ ಅಂತ ರವಿ ಹೇಳ್ತಾನೆ. ನೀನ್ ಇನ್ನೂ ಅದನ್ನೇ ಯೋಚನೆ ಮಾಡ್ತಾ ಇದೀಯಾ? ಈಗೇನು ನಾವು ನಮ್ ಮನೆಗ್ ಹೋಗ್ಬೇಕಾ? ನೀನು ನಿಮ್ ಮನೆಗ್ ಹೋಗು, ನಾನು ನಮ್ ಮನೆಗ್ ಹೋಗ್ತೀನಿ, ಆಗ ಎಲ್ಲ ಕ್ಲಿಯರ್ ಆಗ್ಬಿಡತ್ತೆ. ಇದಕ್ಕೆ ಅಲ್ವಾ ನಾವಿಷ್ಟೆಲ್ಲ ಕಷ್ಟಪಟ್ಟಿದ್ದು, ಹೋಗು ನೀನ್ ಹೋಗ್ತಾ ಇರು ಇವಾಗ ಅಂತ ಶ್ರುತಿ ಹೇಳ್ತಾಳೆ. ಶ್ರುತಿ ನನ್ ಮಾತ್ ಕೇಳು, ನಾನ್ ಯಾವಾಗ ಆತರ ಹೇಳ್ದೆ ಅಂತ ರವಿ ಹೇಳ್ತಾನೆ. ಎಲ್ಲಾನು ಹೇಳ್ಬೇಕಂತ ಇಲ್ಲ ರವಿ, ನಮ್ಗಿವಾಗ ಮದ್ವೆ ಆಗಿದೆ, ಆದ್ರೆ ಆ ಸಂತೋಷ ನಿನ್ ಮುಖದಲ್ಲಿ ಕಾಣ್ತಾನೆ ಇಲ್ಲ.
ಅಂತ ಶ್ರುತಿ ಹೇಳ್ತಾಳೆ. ಶ್ರುತಿ, ನಾನ್ ಸಂತೋಷವಾಗಿಲ್ಲ ಅಂತ ನಾನು ನಿನ್ನ ಹತ್ರ ಹೇಳದ್ನಾ? ಏನೋ ನಮ್ಮಿಂದ ಅದಕ್ಕೆ ಪ್ರಾಬ್ಲಮ್ ಅಲ್ಲಿ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ ಅಂತ ರವಿ ಹೇಳ್ತಾನೆ. ಅವ್ರೇನ್ ಸಣ್ಣ ಮಗು ಅಲ್ಲ, ಕೇಳಿದ್ರೆ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ? ರವಿ, ನಮ್ಗೆ ಈ ದಿನ ತುಂಬಾ ಇಂಪಾರ್ಟೆಂಟು, ಮತ್ತೆ ಆಸೆ ಪಟ್ರು ಇಂಥ ದಿನ ವಾಪಸ್ ಸಿಗಲ್ಲ. ಇದನ್ನ ನಾವು ಒಳ್ಳೆ ಮೆಮೊರಿಯಾಗಿ ಮಾಡ್ಕೋಬೇಕು. ನಮ್ಮ ಎಲ್ಲಾ ಟೆನ್ಷನ್ ಮುಗ್ದು ನಮ್ಗೆ ಅಂತ ಸಿಕ್ಕಿರೋ ಸ್ವಲ್ಪ ಸಮಯನ ಖುಷಿಯಾಗಿ ಕಳಿಯೋಣ. Come on baby, cheer up. ನಾನು ಹೋಗಿ ಟೀ ಮಾಡ್ಕೊಂಡ್ ಬರ್ತೀನಿ, ನನಗ್ ಬರೋದು ಅದೊಂದೇ. ನೈಟು ಡಿನ್ನರ್ಗೆ ಏನ್ ಮಾಡ್ಬೇಕಂತ ನೀನ್ ಡಿಸೈಡ್ ಮಾಡು, ಓಕೆ ಅಂತ ಹೇಳಿ ಶ್ರುತಿ ಅಲ್ಲಿಂದ ಹೋಗ್ತಾಳೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ, ನಾನು ಬಾಯ್ ಬಿಟ್ರೆ ನಿಮ್ಗೆ ಸತ್ಯದ ನಾಲ್ಗೆ ಕಾಣಿಸುತ್ತೆ ಹೊರ್ತು ಅನ್ಯಾಯದ ವಿಷಯಗಳು ಕಾಣಿಸಲ್ಲ ಸರ್ ಅಂತ ರಂಗನಾಥ್ ಹೇಳ್ತಾರೆ. ಓಹೋ ಹೋ, ಏನ್ ವೇದಾಂತಿ ತರ ಮಾತಾಡ್ತಾ ಇದೀಯಾ, ನಿನ್ಗೆ ಹೇಗ್ ಬುದ್ಧಿ ಕಲ್ಸ್ಬೇಕಂತ ನನಗ್ ಗೊತ್ತು, ಮಾಡ್ತೀನಿ ಇರು ನಿನ್ಗೆ ಅಂತ ಸೆಲ್ ಓಪನ್ ಮಾಡಿ ಕುತ್ಕೆ ಹಿಡ್ದು ಎಳ್ಕೊಂಡೋಗಲ್ಲ ಹಾಕ್ತಾರೆ. ಶಾಂತಿ ಕಾಲೆಲ್ಲ ಹಿಡ್ಕೊಂಡ್ ಬೇಡ್ಕೊಂಡ್ರು ಕೂಡ ಬಿಡಲ್ಲ. ಅಷ್ಟರಲ್ಲಿಗೆ ಸೂರ್ಯ ಬರ್ತಾನೆ. ಶಾಂತಿ ಅಪ್ಪ ಅಂತ ತೋರಿಸ್ತಾ ಇರ್ತಾಳೆ. ಸೂರ್ಯ ಅಲ್ಲಿ ಓಡ್ ಬರ್ತಾನೆ. ಅಪ್ಪ ಏನಪ್ಪ ಇದು, ನಿನ್ನನ್ ಯಾಕಪ್ಪ ಒಳಗಡೆ ಹಾಕಿದಾರೆ, ಹೇಳಪ್ಪ, ಯಾಕಪ್ಪ ಸುಮ್ನೆ ಇದೆಯಾ, ಮಾತಾಡಪ್ಪ ಅಂತ ಎಷ್ಟೇ ಕೇಳಿದ್ರು ರಂಗನಾಥ್ ಮಾತಾಡಲ್ಲ. ಸರ್, ಇವ್ರನ್ನ ಯಾಕೆ ಸರ್ ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ? ಸರ್, ನಾನು ಅವ್ರ ಮಗ ಸರ್ ಅಂತ ಸೂರ್ಯ ಹೇಳ್ತಾನೆ. ಓ ರವಿನಾ ನೀನು ಅಂತ ಪೊಲೀಸ್ ಕೇಳ್ತಾನೆ. ಇಲ್ಲ, ನಾನ್ ಸೂರ್ಯ ಅಂತ ಸೂರ್ಯ ಹೇಳ್ತಾನೆ. ಅದೆಷ್ಟು ತಲೆ ಇದೆಯೋ ನಿಮ್ಮನೆ ರೇಷನ್ ಕಾರ್ಡ್ ಅಲ್ಲಿ, ಒಬ್ಬೊಬ್ರೆ ಬಂದು ಈ ತರ ಪ್ರಶ್ನೆ ಕೇಳ್ತಾನೆ ಇದ್ದೀರಾ ನೋಡು. ನಿಮ್ಮಪ್ಪ ಮತ್ತೆ ರವಿ ಇಬ್ರು ಸೇರ್ಕೊಂಡು ಶ್ರುತಿ ಅನ್ನೋ ಹುಡ್ಗಿನ ಕಿಡ್ನಾಪ್ ಮಾಡಿದ್ದಾರೆ, ಅವ್ರು ಬರೋವರೆಗೂ ನಿಮ್ಮಪ್ಪ ಸೆಲ್ನಲ್ಲೇ ಇರ್ತಾರೆ ಅಂತ ಪೊಲೀಸ್ ಹೇಳ್ತಾರೆ. ಸರ್, ಕಂಪ್ಲೇಂಟ್ ಕೊಟ್ಟಿದ್ಯಾರು ಇವ್ರಾ? ಸರ್, ಮನುಷ್ಯರ ತರ ಇರೋ ಹಂದಿಗಳು ಸರ್ ಇವ್ರು, ಹಂದಿಗಳು ಕಂಪ್ಲೇಂಟ್ ಕೊಟ್ರು ತಗೋಬಿಡ್ತೀರಾ ನೀವು ಅಂತ ಸೂರ್ಯ ಹೇಳ್ತಾನೆ. ನೋಡಿ ಸರ್, ನೋಡಿ ಹೇಗ್ ಮಾತಾಡ್ತಾನೆ ಇವನು, 2-3 ಸಲ ಜೈಲ್ಗೂ ಕೂಡ ಹೋಗ್ ಬಂದಿದ್ದಾನೆ ಸರ್, ರೌಡಿಸಮ್ ಮಾಡೋದೇ ಇವನ್ ಕೆಲ್ಸ ಅಂತ ವಾಸುದೇವನ್ ಹೇಳ್ತಾರೆ. ಓಹೋ, ಬ್ಯಾಕ್ ಗ್ರೌಂಡ್ ಅಲ್ಲಿ ಇಂಥದ್ದೆಲ್ಲ ಇದೆಯಾ, ಮಗ ಕ್ರಿಮಿನಲ್ ಅಂದ್ಮೇಲೆ ಅಪ್ಪನೂ ಅದೇ ಆಗಿರ್ಬೋದಲ್ವಾ ಅಂತ ಪೊಲೀಸ್ ಹೇಳ್ತಾನೆ. ಸರ್, ಅದೆಲ್ಲ ಇಲ್ಲ ಸರ್, ನಮ್ಮಪ್ಪ ಹಂಗೆಲ್ಲ ಮಾಡೋರಲ್ಲ ಸರ್, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಸರ್. ಸರ್, ರವಿ ಶ್ರುತಿ ತಪ್ಪು ಮಾಡಿದ್ದಾರೆ, ಇವ್ರನ್ನ ಯಾಕೆ ಒಳಗಡೆ ಹಾಕಿದೀರಾ ಅಂತ ಸೂರ್ಯ ಕೇಳ್ತಾನೆ. ಇವ್ರ ಮಗಳು ಇನ್ನೋಸೆಂಟ್ ಅಂತೆ ಅಂತ ಪೊಲೀಸ್ ಹೇಳ್ತಾರೆ. ಸರ್, ಸೆಂಟು ಇಲ್ಲ ಪರ್ಫ್ಯೂಮು ಇಲ್ಲ, ಮಹಾನ್ ಪಾಕ್ಟ ಸರ್ ಅವಳು ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ದೇವಸ್ಥಾನಕ್ಕೆ ಹೋಗಿರೋ ಕಾನ್ಸ್ಟೇಬಲ್ ವಾಪಸ್ ಬರ್ತಾರೆ. ಸರ್, ನೀವ್ ಹೇಳಿದ ದೇವಸ್ಥಾನದಲ್ಲಿ ಇವತ್ತು ರವಿ ಮತ್ತೆ ಶ್ರುತಿ ಇಬ್ರಿಗೂ ಮದ್ವೆ ಆಗಿದೆ ಅಂತ ಹೇಳ್ತಾರೆ. ಅದನ್ನ ಕೇಳಿ ವಾಸುದೇವನ್ ಇರ್ಲಿ, ರಂಗನಾಥ್, ಸೂರ್ಯ ಎಲ್ಲಾರ್ಗುನು ತುಂಬಾನೇ ಶಾಕ್ ಆಗುತ್ತೆ. ಏನ್ರಿ ಇವ್ರು ಹೇಳ್ತಾ ಇರೋದು, ನಮ್ ಶ್ರುತಿನ ಆ ಪೊರ್ಕಿ ಬಲವಂತವಾಗಿ ಮದ್ವೆ ಆಗಿದಾನ ಅಂತ ಶೀಲಾ ಹೇಳ್ತಾರೆ. ಮದ್ವೆ ಆಗಿದ್ದಾನೆ ಅನ್ನೋದಕ್ಕೆ ಸಾಕ್ಷಿಗಳಿವೆ, ಇಲ್ಲಿ ಮೀನಾ ಯಾರು ಅಂತ ಪೊಲೀಸ್ ಕೇಳ್ತಾರೆ. ಸರ್, ನನ್ನ ಹೆಂಡತಿ ಸರ್ ಮೀನಾ, ಕರ್ಸಯ್ಯ ಅವಳನ್ನ ಅಂತ ಪೊಲೀಸ್ ಹೇಳ್ತಾರೆ. ಸರ್, ಇಲ್ಲೇ ಇದ್ದಾಳೆ ಸರ್. ಯಾಕೆ ಸರ್? ಇವಳೇ ಸರ್ ಅಂತ ಸೂರ್ಯ ಹೇಳ್ತಾನೆ. ಏನಮ್ಮ ಏನು ಗೊತ್ತೇ ಇಲ್ಲ ಅನ್ನೋ ತರ ನಿಂತಿದ್ಯಾ, ಶ್ರುತಿ ಮತ್ತೆ ರವಿ ಮದ್ವೆಗೆ ಸಾಕ್ಷಿ ಹಾಕಿರೋದೇ ಮೀನಾ ಅಂತ ಪೊಲೀಸ್ ಹೇಳ್ತಾರೆ. ಅದನ್ನ ಕೇಳಿ ಎಲ್ಲರಿಗೂ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.